ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
Happy birthday to you, Mutturaj sir. Happy birthday to you, Mutturaj sir. To you. Happy birthday to you.
ದೇವರು ಇಲ್ಲದ ಗುಡಿಯಲು ನೋಡು, ನಿಮ್ಮನ್ನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲ್ಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಕರ್ನಾಟಕ ರಾಜ್ಯ ಕೆಂಪೇಗೌಡ ಪ್ರಶಸ್ತಿ ವಿಜೇತ ಮುತ್ತುರಾಜ್ ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಓಂ ಶಕ್ತಿ ಯುವ ಮಿತ್ರ ಮಂಡಳಿ ವತಿಯಿಂದ ತಿಳಿಸ್ತಾ ಇದ್ದೀವಿ. ಹಾಗೂ ನನ್ನ ಪರವಾಗಿಯೂ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದ ಥರನೇ ಈ ವರ್ಷನೂ ಸಹ ನಮ್ಮ ಓಂ ಶಕ್ತಿ ಯುವ ಮಿತ್ರ ಮಂಡಳಿ ವತಿಯಿಂದ ಅಣ್ಣನ ಹುಟ್ಟುಹಬ್ಬ ಆಚರಿಸ್ತಾ ಬರ್ತಾ ಇದ್ದೀವಿ. ಈ ವರ್ಷ ಬಹಳ ಅದ್ಧೂರಿಯಾಗಿ ಆಚರಿಸ್ಬೇಕಾಗಿತ್ತು. ಕರೋನಾಯಿಂದ ಸ್ವಲ್ಪ ಬಹಳ ಸಿಂಪಲ್ ಆಗಿ ಆಚರಿಸ್ಬೇಕಾಗಿರೋ ಸನ್ನಿವೇಶ. ಆ ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ಬಹಳ ಇದೆ. ಮುತ್ತುರಾಜ್ ಅಣ್ಣ ನಮ್ಮ ದಲಿತರ ಪಾಲಿಗೆ ನಿಜವಾದ ಒಂದು ಮುತ್ತು, ಅದು ಅಮೂಲ್ಯವಾದ ಮುತ್ತು ನಮ್ಗೆ ಸಿಕ್ಕಿದ್ದಾರೆ. ಅವರಿಂದ ಇನ್ನೂ ಅನೇಕ ಸಮಾಜಕ್ಕೆ ಬೇಕಾಗುವಂಥ ಸೇವೆಗಳು ಬಡವರಿಗೆ ಈ ಇವತ್ತು ಸಹ ಮನೋವಿಕಾಸ ಕೇಂದ್ರದಲ್ಲಿ ಅಣ್ಣ ಅವರು ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಉಡುಗೊರೆಗಳು ಮತ್ತು ಬಟ್ಟೆ ಮತ್ತು ಅನ್ನದಾನ ಎಲ್ಲ ಮಾಡಿದ್ದಾರೆ. ಆ ಥರ ಇನ್ನೂ ಅನೇಕ ಕೆಲಸಗಳು ಅಣ್ಣನ ಮುಖಾಂತರ ನಡಿಬೇಕು ಅಂತೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಹಿತೈಷಿಗಳು ಸಹೋದರರು ಆಗಿರ್ತಕ್ಕಂಥ ಓಂ ಶಕ್ತಿ ಮಿತ್ರ ಮಂಡಳಿ ಯುವಕ ಮಂಡಳಿ ವತಿಯಿಂದ ಶಶಿ ಮತ್ತು ನಾಗರಾಜು, ಲಡ್ಡು ಮತ್ತು ಭಾಳಷ್ಟು ಜನ ಇದ್ದಾರೆ.
ನಾಗರಾಜ್, ಲಡ್ಡು,
ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಅಶೋಕ್, ಶ್ರೀನಿವಾಸ್ ಅವರು, ಅಶೋಕ್ ಅವರು, ಮುತ್ಯಾಲಪ್ಪ, ತುಂಬ ಜನ ಇದ್ದಾರೆ.
ಶ್ರೀನಿವಾಸ್, ಅಶೋಕ್.
ನಮ್ಮ ಮುತ್ತರಾಜವರಾಗಿರ್ಬೋದು, ನಮ್ಮ ಕರ್ಣ ಆಗಿರ್ಬೋದು, ನಮ್ಮ ಶ್ರೀನಿವಾಸು, ನಮ್ಮ Narasimhamurthy B B M P ಮುಖಂಡರಾಗಿರ್ತಕ್ಕಂಥ ಎಲ್ಲರೂ ಇವತ್ತು ನಿಜವೂ ಎಲ್ಲೋ ಒಂದು ಕಡೆ ಈ ಸಮಾಜಕ್ಕೆ ನಾವು ಇನ್ನೂ ಭಾಳಷ್ಟು ಕೆಲಸಗಳು ಮಾಡಬೇಕಾಗಿದೆ. ಭಾಳಷ್ಟು ಜವಾಬ್ದಾರಿ ಕೊಡ್ತಾ ಇದ್ದಾರೆ ನನಗೆ. ಈ ಹಬ್ಬ ಹುಟ್ಟಿದಬ್ಬ ಮಾಡ್ತಾ ಇರೋದ್ರಿಂದ ನನಗೆ ನನಗೆ ನಮ್ಮ ಜನ, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ತುಂಬ ತುಂಬಾ ನನಗೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ನಾನು ಇನ್ನಷ್ಟು ಚೈತನ್ಯ ಕೊಡಬೇಕು, ಇನ್ನಷ್ಟು ಕೆಲಸಗಳು ಮಾಡಬೇಕು, ಈ ಸಮಾಜಕ್ಕೆ ಏನೋ ಒಂದು ಕೊಡಬೇಕು, ನಾವು ಮಾಡಿರೋದು ಏನೇನೂ ಇಲ್ಲ, ಇನ್ನೂ ಏನಾದರೂ ಒಂದು ಮಾಡಬೇಕು ನಮ್ಮ ಜನಕ್ಕೆ ಅಂತ ಹೇಳ್ಬಿಟ್ಟು ನನ್ನನ್ನು ಇಷ್ಟು ಹುರಿದುಂಬಿಸ್ಕೊಡ್ತಾರೆ. ನಾನು ಅವ್ರಿಗೆ ನಾವು ಯಾವ ಮಟ್ಟದಲ್ಲಿ ನಾನು ಅವ್ರಿಗೆ thanks ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೂ ಮತ್ತು ಎಲ್ಲ ನನ್ನ ಬಂಧು ಬಳಗದವರಿಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನಗೆ ಅವರು ಆಶೀರ್ವಾದ ಮಾಡಿರ್ತಕ್ಕಂಥ, ನನ್ನ ಗೌರವಿಸಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ನಾನು ಅಭಿನಂದಿಸುತ್ತೇನೆ ಮತ್ತು ಅವರಿಗೆ ನಾನು ಸದಾಕಾಲ ಅವರಿಗೆ ಚಿರಋಣಿಯಾಗಿರ್ತೇನೆ ಮತ್ತು ಅವರ ಸೇವೆಗೆ ಖಂಡಿತವಾಗ್ಲೂ ನನ್ನನ್ನು ನಾನು ಖಂಡಿತ ನಾನು ಸಮರ್ಪಣೆ ಮಾಡ್ಕೊತೀನಿ. ಎಲ್ಲೂ ಕೂಡ ನನ್ನದೇನೋ ಎಲ್ಲ ಸಲ ಅನ್ನ ಸಲ ಅಲ್ಪ ಸ್ವಲ್ಪ ಈ ಸೇವೆಯನ್ನು ಗುರುತಿಸಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನನ್ನ ಗೌರವಿಸಿ ನನ್ನನ್ನು ಈ ಮಟ್ಟದಲ್ಲಿ ಬೆಳೆಸಾಕಂಥ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ನನ್ನ ಕು ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಅವರಿಗೆ ತುಂಬ ತುಂಬಾ ಆಭಾರಿಯಾಗಿದ್ದೇನೆ ಅಂತ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛಪಡುತ್ತೇನೆ.
ಲಾಯರ್ ಮೇಡಮ್ ಅವರಿಗೆ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಕರ್ನಾಟಕ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಿಗೆ ಐವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು.
ನಿಧಾನ ಕೇಳು.
ಇವರ ಮಾರ್ಗದರ್ಶನ ನಮ್ಮ ಸಮುದಾಯಕ್ಕೆ ಅತ್ಯ ಅಮೂಲ್ಯವಾದಂಥ ದಾರಿದೀಪ ಆಗಿ ಆಗಿ ಮುಂದಿನ ದಿನಗಳಲ್ಲಿ ಇವರ ಹೋರಾಟ ನಿರಂತರವಾಗಿ, ಇವರು ಎಲ್ಲೇ ಹೋರಾಟ ಮಾಡಿದ್ರು ಅವರ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ, ಅವರವನ್ನು ಅವರ ಬೆಂಬಲದಿಂದ ನಾವೆಲ್ಲರೂ ಜಯಶೀಲರಾಗಬೇಕು. ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಅವ್ರ ಮಾರ್ಗದರ್ಶನದಲ್ಲಿ ನಾವು ಮುನ್ನುಗ್ತೀವಿ. ಅವರ ಸಂಘಟನೆಯಲ್ಲಿ ನಾವು ಪದಾಧಿಕಾರಿಗಳಾಗಿ ಅವ್ರ ಮುಂದಿನ ದಿನಗಳಲ್ಲಿ ಯಾವ ಸಮಯದಲ್ಲಾದರೂ ಅವರ ಹಿಂದೆ ನಾವು ಬ ಹಿಂಬಾಲಿಸಿಕೊಂಡು ಅವರನ್ನು ಮುಂದೆ ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಅವರಿಗೆ ಈ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳು.
ಜನ್ಮದಿನದ ಶುಭಾಶಯ. ಕರ್ನಾಟಕ ಅಹಿಂದ ಹೋರಾಟದ ರಾಜ್ಯಾಧ್ಯಕ್ಷ ಮುತ್ತುರಾಜರವರಿಗೆ ಜನ್ಮದಿನದ ಶುಭಾಶಯಗಳು.
ಯುವಕರ ಆಶಾಕಿರಣ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುತ್ತುರಾಜ್ ಸಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆದರೆ ಇವತ್ತು ಕೊರೋನಾ ಇದೆ, ಬಟ್ ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅದು, ಬಟ್ ನಾವು ಮಾಡ್ತಾ ಇದ್ದೀವಿ. ಬಟ್ ನಮಗೆಲ್ಲ ಓಕೆ, ಏನು ತೊಂದರೆ ಏನಿಲ್ಲ, ಆರಾಮಾಗಿ ಮಾಡ್ತಾ ಇದ್ದೀವಿ. ಬಟ್ ಏನು ಗೊತ್ತಾ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಆದರೂ ಮಾಡ್ತಾ ಇದೀವಿ. ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಮುತ್ತುರಾಜ್ ಸಾರ್ಗೆ.
ಹೋರಾಟ ಸಮಿತಿ
ಹೋರಾಟಗಾರರಾದ ಸಮಿತಿಯರ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ಸಾಹೇಬರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು.
ಹೆಚ್ಚಿನ ರೀತಿ ಜವಾಬ್ದಾರಿಯುತನಾಗಿ ಮಾಡ್ತಾಯಿದ್ದಾರೆ. ಇನ್ನಷ್ಟು ಒಳ್ಳೆಯ ಚೈತನ್ಯವಾಗಿ ಯುತವಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇನ್ನಷ್ಟು ಜನಕ್ಕೆ ಸಹಾಯ ಮಾಡ್ಬೇಕು. ನಾನು ಈ ಸಮಾಜಕ್ಕೆ ನಾನು ಏನೂ ಕೊಟ್ಟಿಲ್ಲ ಕೊಡುಗೆ, ಏನೋ ಅಲ್ಪ ಸ್ವಲ್ಪ ಒಂದು ಚೂರು ಕೊಟ್ಟಿದ್ರು ಆ ಇಷ್ಟಕ್ಕೆ ನನ್ನನ್ನು ಈ ಮಟ್ಟದಲ್ಲಿ ಗೌರವ ಕೊಡ್ತಾ ಇರೋದ್ರಿಂದ ನನ್ನನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ರೀತಿಯ ಕೆಲಸ ಮಾಡಲು ಒಂದು ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ನಾನು ಈ ಸಮಾಜಕ್ಕೆ, ನನ್ನ ಹಿತೈಷಿಗಳಿಗೆ, ನನ್ನ ಬೆಂಬಲಿಗರಿಗೆ ಮತ್ತು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಈ ಸಂದರ್ಭದಲ್ಲಿ ನಮ್ಮ ನಾನು ನಮ್ಮ ಮತ್ತು ನನ್ನ ಕುಟುಂಬದವರು ನಾವು ಸದಾ ಚಿರಋಣಿಯಾಗಿರ್ತೀವಿ. ನಿಮ್ಮ ಸೇವೆಗೆ ನಾವು ಖಂಡಿತ ಎಲ್ಲೇ ಇದ್ದಲಿ ಇನ್ನು ಹೋರಾಟ ನಿಲ್ಲದು, ಹೋರಾಟ ಹೋರಾಟ ನಿರಂತರವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನನ್ನ ಬಂದು ನನ್ನನ್ನು ಆರೈಸಿ ಪ್ರೋತ್ಸಾಹಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಕುಟುಂಬದ ಪರವಾಗಿ, ನನ್ನ ಪರವಾಗಿ ಅವರಿಗೆ ಅಭಾರಿಯಾಗಿ ಮತ್ತು ಚಿರಋಣಿಯಾಗಿರ್ತೇನೆ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ಅವರ ಹೋರಾಟದಲ್ಲಿ ಸಣ್ಣ ನಾವು ಇರುವೆ ಇದ್ದಂಗೆ, ಅವರ ದೊಡ್ಡ ಸಮುದ್ರದಲ್ಲಿ ಆ ಇರುವೆ ಭಾಗದಲ್ಲಿ ನಾವೆಲ್ಲ ಸಣ್ಣ ಸಣ್ಣ ಹೋರಾಟಗಳು ಮಾಡಿಕೊಂಡು ನಮ್ಮ ಜನಾಂಗಕ್ಕೆ ಅಲ್ಪ ಸ್ವಲ್ಪ ಈ ಹೋರಾಟ ಜೀವನದಲ್ಲಿ ನನ್ನನ್ನು ಈ ಮಟ್ಟಿಗೆ ಗುರುತಿಸಿ ನನ್ನನ್ನು ಪ್ರೋತ್ಸಾಹ ಮಾಡ್ತಕ್ಕಂಥವ್ರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನಾನು ಅಭಿನಂದಿಸುತ್ತೇನೆ. ಮತ್ತೊಮ್ಮೆ ಅವರ ಸೇವೆಗೆ ಖಂಡಿತಾಗಲೂ ನಮ್ಮ ನನ್ನ ಮತ್ತು ನನ್ನ ಕುಟುಂಬದ ಯಾವಾಗಲೂ ನಾವು ಬದ್ಧರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಾನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.